ಶ್ರೀರಾಮ ಸಮರ್ಥ. ಮೇ ಇಪ್ಪತ್ತು. ಭಗವಂತನ ಸ್ಮೃತಿಯಲ್ಲಿ ಪ್ರಪಂಚ ಮಾಡಬೇಕು. ದುಃಖದ ಮೂಲ ಕಾರಣ ಸ್ಮರಣೆಯಿಂದ ದೂರವಾದನು ರಘುನಂದನ. ಸರ್ವ ದುಃಖಗಳ ಮೂಲವು ಭಗವಂತನಿಂದ ದೂರವಾದೆವು. ರಾಮನ ಹೊರತು ಪ್ರಪಂಚದಲ್ಲಿಲ್ಲ ಸುಖ, ಏಕೆಂದರೆ ಪ್ರಪಂಚವೇ ಮೂರ್ತಿಮಂತ ದುಃಖ. ಇದ್ದಲಿಯಿಂದ ಕೈ ಕಪ್ಪಾಯಿತು, ಅದರಿಂದ ಕಷ್ಟ ದುಃಖವಾಯಿತು. ಅದು ಪಾಲಿಸಿತು ತನ್ನ ಧರ್ಮವನ್ನು, ನಾವು ಮಾತ್ರ ತಿಳಿಯಲಿಲ್ಲ ಅದನ್ನು. ದೇಹದ ಸುಖ ದುಃಖಕ್ಕೆ ಕಾರಣ ಕೇವಲ ಭಗವಂತನ ವಿಸ್ಮರಣ. ಜಗತ್ತಿನಲ್ಲಿಯ ಸರ್ವ ವೈಭವವು ಅವೆಲ್ಲ ಪ್ರಾಪ್ತವಾದವು, ಸರ್ವ ವ್ಯರ್ಥವಾಗುವುದು ರಾಮನ ಹೊರತು ಕೈಗೆ ಸಿಗದು. ಅದರಂತೆ ಪ್ರಪಂಚವು ದುಃಖದ್ದಾಯಿತು, ಭಗವಂತನ ಹೊರತು ವ್ಯರ್ಥ ಹೋಯಿತು. ಭಗವಂತನ ವಿಸ್ಮರಣ ಈ ಬೀಜವೇ ಮೂಲ ಕಾರಣ. ಕಾಳಜಿ ಚಿಂತೆ ಅಹಂಕಾರ ಭೀತಿ ತಳಮಳ ಅಪಾರ ಇದೆಲ್ಲ ಅದರದೇ ವಿಸ್ತಾರ. ಅಂದರೆ ಕಹಿ ಬೀಜ ಬಿತ್ತಿದೆವು, ಬರಲಿಲ್ಲ ಅದರಿಂದ ಸಿಹಿ ಫಲವು. ಕಾಳಜಿ ಹಾಗೂ ಭಯವು ಭಗವಂತನ ವಿಸ್ಮರಣೆಯಲ್ಲಿ ಹುಟ್ಟುವವು. ಆದ್ದರಿಂದಲೇ ಪ್ರಪಂಚದಲ್ಲಿಯ ಲಾಭ ಹಾನಿಗಳು ಎರಡೂ ಭಗವಂತನನ್ನು ದೂರ ಮಾಡುವಂಥವುಗಳು. ವ್ಯವಹಾರ, ಸದ್ವಾಸನೆ, ಸದಾಚರಣ, ಲೌಕಿಕ ಸಂತತಿ, ಸಂಪತ್ತು, ಶಾಸ್ತ್ರಮನನ ರಾಮನಿಲ್ಲದೆ ಅನಿಸುವವು ಶೂನ್ಯ. ಪ್ರಪಂಚದಲ್ಲಿಟ್ಟರೂ ದಕ್ಷತೆಯನ್ನು ದೂರ ಮಾಡಬಾರದು ಭಗವಂತನನ್ನು. ಅವನೇ ಪ್ರಪಂಚದಲ್ಲಿ ಸುಖಿಯಾಗುವನು. ಪ್ರಪಂಚ ಮಾಡಿದೆಲ್ಲರೂ ಜಪಿಸಿಕೊಂಡು, ಆದರೆ ಶ್ರೀರಾಮನನ್ನು ಸ್ಮರಿಸಿಕೊಂಡು ಭಗವಂತನವರಾಗಬೇಕು ಸಂಪೂರ್ಣ. ಬಿಟ್ಟು ನಾನು ನನ್ನತನ, ನಾನು ಕರ್ತೃವಲ್ಲವೆಂದು ತಿಳಿದು ಮಾಡಿದರೆ ಕರ್ಮ ಬಾಧಿಸುವುದಿಲ್ಲ ಅವನಿಗೆ ಕಲಿಯುಗದ ಅಧರ್ಮ.
ದುಷ್ಟ ಅಭಿಮಾನಕ್ಕೆ ಬೀಳಬಾರದು ಬಲಿ, ಅವನ ಒಡೆಯನಾಗುವನು ಕಲಿ. ಕಲಿಯ ಪ್ರವೇಶವಾಯಿತೋ ಎಲ್ಲಿ, ದೂರವಾದನು ರಾಮನು ಅಲ್ಲಿ. ಭಗವಂತನ ಸ್ಮರಣೆ ಕಾಯ್ದುಕೊಳ್ಳುವುದು, ಯಾವುದೇ ವ್ಯವಸಾಯ ಜಪ್ಪಿಸಿಕೊಂಡು ಮಾಡುವುದು ಪ್ರಾಪಂಚಿಕರಿಗೆ ಮುಖ್ಯ ಸಾಧನೆ ಇದು. ಕರ್ತ ನಾನಲ್ಲ ಕರ್ತ ರಾಮನು ತಿಳಿದು ಮನದಲ್ಲಿ ಲಕ್ಷಣವನ್ನು ಕಾಯ್ದುಕೊಳ್ಳಬೇಕು ವ್ಯವಹಾರವನ್ನು. ರಾಮನ ಹೊರತು ಹಿತ ತಿಳಿದವನಿಗಾಗುವುದು ಘಾತ. ಕರ್ತ ನಾನೆಂದು ತಿಳಿದಿರುವವರೆಗೆ ಮನಸ್ಸು ತೊಡಗದು ರಾಮ ಚರಣಗಳಿಗೆ. ಬಿಡಬೇಕು ಅಹಂಭಾವವನ್ನು, ಬಿಡಬೇಕು ಅಭಿಮಾನವನ್ನು, ಬೆನ್ನು ಹತ್ತುವುದು ಸುಖವು ಅವನನ್ನು, ಇಡಿರೀ ಮಾತಿನಲ್ಲಿ ವಿಶ್ವಾಸವನ್ನು. ಯಾರು ಮಾಡಿದರು ಸರ್ವಸ್ವ ರಾಮಾರ್ಪಣ, ಅಲ್ಲಿಲ್ಲ ಅಹಂಕಾರಕ್ಕೆ ಲವಲೇಶ ಸ್ಥಾನ. ಆಗಬಾರದು ನಾವು ಪಾಪ ಭಂಡಾರಿಗಳು, ರಾಮನೇ ಕರ್ತಾನೆಂದು ತಿಳಿದು ಮನಸ್ಸಿನೊಳು. ರಾಮ ಸೇವೆಗಿಂತ ಹಿತ ಜಗತ್ತಿನಲ್ಲಿಲ್ಲ ಸತ್ಯ ಸತ್ಯ. ಆದ್ದರಿಂದಲೇ ರಾಮನಿಗೆ ಅನನ್ಯ ಶರಣ ಆಗುವುದೇ ದುಃಖ ನಿವೃತ್ತಿಯ ಮುಖ್ಯ ಸಾಧನ. ಮನಸ್ಸಿನಿಂದ ಭಗವಂತನವರಾದವರು ನಿಶ್ಚಿತ ಜನ್ಮ ಸಾರ್ಥಕ ಮಾಡಿಕೊಂಡರು. ಆದ್ದರಿಂದಲೇ ಭಾಗ್ಯವಂತನವನು ಯಾರು ಹೊಂದಿರುವನೋ ಶ್ರೀರಾಮನನ್ನು. ಯಾರು ಮಾಡಿದನೋ ದೇಹರಾಮಾರ್ಪಣ, ಧನ್ಯ ಧನ್ಯ ಅವನ ಜೀವನ. ಇಂದಿನ ಮುಖ್ಯ ವಿಚಾರ, ಅಖಂಡವಿರಬೇಕು ಭಗವಂತನ ಸ್ಮರಣ, ಅದೇ ದೂರಗೊಳಿಸುವುದು ದುಃಖದ ಕಾರಣ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.